ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಒಂದು ವೀಕ್ಷಕರಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ವಿಶೇಷವಾದ ಮುಖ್ಯ ಅತಿಥಿಗಳು ನಮ್ಮ ನಮ್ಮೊಂದಿಗಿದ್ದಾರೆ. ಯಾಕಂದರೆ ಈ ಒಂದು ಕಾಲದಲ್ಲಿ ನೋಡುವುದಾದರೆ ವಿಶೇಷವಾಗಿ ಸಾಕಷ್ಟು ಒಂದು ಜನತೆ, ಒಂದು ಜನ ಅನಾರೋಗ್ಯಕ್ಕೆ ಪೀಡಿತರಾಗ್ತಾ ಇದ್ದಾರೆ. ಅದು ವಿಶೇಷವಾಗಿ ಕ್ಯಾನ್ಸರ್ ಕ್ಯಾನ್ಸರ್ ಅಂತ ಒಂದು ವಿಚಿತ್ರವಾದ ಒಂದು ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಅದೇ ರೀತಿ ಅವರು ಕೆಲವು ಸೈಕಲ್ಸ್ ತಗೊತಾರೆ, ಕೀಮೋಥೆರಪಿ ಆ ರೀತಿ ತಗೊಳ್ಳುವಾಗ ಕೂದಲು ಉದುರುವಿಕೆ ಸಾಕಷ್ಟು ಆಗುತ್ತೆ, ಖಿನ್ನತೆಗೊಳಗಾಗ್ತಾರೆ. ಅವ್ರಿಗೆ ಮತ್ತೆ ಕೂದಲು ಬರುತ್ತಾ ಇಲ್ವಾ ಅನ್ನೋ ರೀತಿ ಒಂದು ಗೊಂದಲದಲ್ಲಿರುವಾಗ, ಖಿನ್ನತೆಯಲ್ಲಿರುವಾಗ ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟರೆ ಬರುತ್ತಾ ಇಲ್ವಾ. ಅದೇ ರೀತಿ ನಮ್ಮ ಮಧ್ಯದಲ್ಲಿ ವಿಶೇಷ ಒಂದು ಅತಿಥಿ ಅಂತ ಹೇಳಿದ್ದೇನೆ, ಡಾಕ್ಟರ್ ಅಕ್ಷಿತಾ ಶೆಟ್ಟಿರವರು ನಮ್ಮ ಮಧ್ಯದಲ್ಲಿದ್ದಾರೆ. ವಿಶೇಷವಾದ ತಜ್ಞರವರು, ಸಾಕಷ್ಟು ಒಂದು ಹೆಸರುವಾಸಿಯಾದಂತಹ ಒಂದು ಜಿಯೋಸ್ಟಾರ್ ಒಂದು ಸಂಸ್ಥೆಯಲ್ಲಿ ಅವರು ಸಹ ಒಂದು ಹುದ್ದೆಯಲ್ಲಿದ್ದಾರೆ. ಕ್ಲುಪ್ತವಾಗಿ ಒಂದು ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ, ಕ್ಯಾಂಪ್, ಒಂದು ಉಚಿತ ಒಂದು ಕ್ಯಾಂಪ್ ಮಾಡ್ತಾ ಇದ್ದಾರೆ, ಒಂದು ಉಚಿತ ಶಿಬಿರ. ಆ ಕ್ಯಾಂಪಲ್ಲಿ ಸಾಕಷ್ಟು ಒಂದು ವಿಷಯಗಳನ್ನು ಚರ್ಚೆ ಮಾಡುವಾಗ ಎಷ್ಟೋ ಜನತೆಗೆ, ಸಮಾಜಕ್ಕೆ ಉಪಯೋಗವಾದಂತಹ ಒಂದು ಸೂಚನೆಗಳು, ಮಾರ್ಗಗಳು, ಒಂದು ಆರೋಗ್ಯದ ಬಗ್ಗೆ ಅರಿವು ಮೂಡಿಸಿದ್ದಾರೆ. ನಿಜವಾಗ್ಲೂ ಶ್ಲಾಘನೀಯ ಇಂಥ ಕಾರ್ಯಕ್ರಮ. ಬನ್ನಿ, ಡಾಕ್ಟರ್ ಅಕ್ಷಿತಾ ಶೆಟ್ಟಿ ಅವರ ಬಗ್ಗೆ ನಾವು ಇಷ್ಟೊತ್ತು ನಾವು ಮಾತಾಡ್ತಾ ಇದ್ದೀವಿ, ಒಂದು ಕ್ಯಾಂಪ್ ಬಗ್ಗೆ ಮತ್ತೆ ಒಂದು ಕ್ಯಾನ್ಸರ್ ಬಗ್ಗೆ ಅವರ ಬಾಯಿಂದ ನಾವು ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ಮೇಡಮ್, ಈಗ ಕ್ಯಾನ್ಸರ್ ಅಂತ ಒಂದು ರೋಗಕ್ಕೆ ಅನೇಕ ಜನ ತುತ್ತಾಗ್ತಾ ಇದ್ದಾರೆ. ಅದೇ ರೀತಿ ನೀವು ಇವತ್ತು ಕ್ಯಾಂಪ್ ಮಾಡಿದ್ದೀರಾ, ಎಷ್ಟೋ ಜನಕ್ಕೆ ಸಮಾಜಕ್ಕೆ ಅನುಕೂಲವಾಗಿದೆ. ಸರ್ಕಾರ ಸಹ ನಿಮ್ಮ ಜೊತೆ ಕೈ ಜೋಡಿಸಿದೆ. ಒಂದು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಅವರು ಸಹ ನಿಮ್ಮ ಒಂದು ಕಾ ಒಂದು ಕಾರ್ಯಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಇವತ್ತು ನಾವು ಹೆಣ್ಮಕ್ಳಿಗೆ ತಿಳಿಸ್ಕೊಡೋಕ್ಕೋಸ್ಕರ ಕ್ಯಾಂಪ್ ಮಾಡಿದ್ವಿ. ಯೂಶಲಿ ಏನಾಗ್ತಿದೆ ಈ ನಡುವೆ ನಾವು ನೋಡ್ದಂಗೆ ರಿಸರ್ಚ್ ಪ್ರಕಾರ ನೈಂಟಿ ತ್ರೀ ಪರ್ಸೆಂಟ್ ಹೆಣ್ಮಕ್ಳು ಹಾಗೂ ಮಹಿಳೆಯರು are prone more to cancer, specially cervical cancer ಹಾಗೂ ಬ್ರೆಸ್ಟ್ ಕ್ಯಾನ್ಸರ್ಸ್. ಬ್ರೆಸ್ಟ್ ಕ್ಯಾನ್ಸರ್ ಹಿಂದಿನಿಂದನೂ ನಾವು ನೋಡ್ಕೊಂಡೇ ಬಂದಿದ್ವಿ. ತುಂಬ ಜನ ಸಫರ್ ಆಗ್ತಾರೆ, ಸ್ಟಾರ್ಟಿಂಗಲ್ಲಿ ಗೊತ್ತಿರಲ್ಲ. ಈಗಾದರೂ ಸ್ವಲ್ಪ ಎಜುಕೇಟೆಡ್ ಕೆಲಸ ಮಾಡೋ ಹೆಣ್ಮಕ್ಳು ಓಪನ್ ಆಗಿದ್ದನ್ನ ಹೇಳ್ಕೊತಾರೆ, ಏನೋ ಒಂದು ಗೆಡ್ಡೆ ಬಂತು ಅಥವಾ ಬ್ರೆಸ್ಟ್ ಏರಿಯಾದಲ್ಲಿ ಅವ್ರಿಗೆ ಸಕ್ರೀಷನ್ಸ್ ಇದೆ, ಏನೋ ಲಿಕ್ವಿಡ್ ಬರ್ತಿದೆ. ಮುಂಚೆ ತುಂಬ ಮುಜುಗರ ಪಡೋರು ಹೆಂಗಸರು ಮನೇಲಿ ಆದರೂ ಅವ್ರ ಮಕ್ಳಿಗೂ ಹೇಳ್ತಿರ್ಲಿಲ್ಲ ಅಮ್ಮಂದರು. ಹಾಗಾಗಿ ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಬಂದಾಗ ಗೊತ್ತಾದಾಗ ತೀರಾನೇ ಪ್ರಾಬ್ಲಮ್ಯಾಟಿಕ್ ಇರೋದು ಅವ್ರಿಗೆ. ಅದು ಅಲ್ಲಿಂದ ಇನ್ನೊಂದಷ್ಟು ಹೆಲ್ತ್ ಏಲ್ಮೆಂಟ್ಸಿಗೆ ಲೀಡ್ ಆಗಿಬಿಟ್ಟು ಫೈನಲ್ ಆಗಿ ಟ್ರೀಟ್ಮೆಂಟ್ನ ಮೀರಿದ ಸ್ಟೇಜಿಗೆ ಹೋಗ್ತಾಯಿದ್ರು.
ಸೊ ಅದನ್ನೆಲ್ಲ ನಾವು ತಡೆಗಟ್ಟಕ್ಕೆ, because cancer ಅನ್ನೋ ಒಂದು ರೋಗ ಸ್ಟಾರ್ಟಿಂಗಲ್ಲೇ ನಾವು ಅದನ್ನು ಕಂಡುಹಿಡಿದ್ರೆ ಅದಕ್ಕೆ ಪರಿಹಾರ ಇದೆ. ಅವು ಆ ವ್ಯಕ್ತಿ ನಾರ್ಮಲ್ ಆದ ಲೈಫ್ ಸ್ಟೈಲ್ ಲೀಡ್ ಮಾಡ್ಬೋದು ವಿದೌಟ್ ಕೀಮೋಥೆರಪಿ ಕೂಡ ಎಷ್ಟೋ ಸಲ ತುಂಬಾ ಅರ್ಲಿ ಗೊತ್ತಾದಾಗ. But second stage, third stage, final stage ಬಂದಾಗ ಅದೆಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಹೋಗ್ ಹೋದಾಗ ಅವಾಗ ಕೀಮೋಥೆರಪಿ ಬೇಕಾಗುತ್ತೆ. ಕೀಮೋ ಈಗ ಇನ್ನೂ ಅಡ್ವಾನ್ಸ್ ಆಗಿ ಇಮ್ಯುನೋಥೆರಪಿ ಕೂಡ ಬಂದಿದೆ. ಬಟ್ ಕೀಮೋಥೆರಪಿ ತಗೊಳಾಗ ಏನಾಗುತ್ತೆ, ಕೆಲವೊಂದು ಇಂಜೆಕ್ಷನ್ಸ್ ಡ್ರಿಪ್ ಮೂಲಕ ನಾವು ಅದನ್ನು ಹಾಕ್ತೀವಿ. ಸೊ ದೇಹದಲ್ಲಿರೋ ಎಲ್ಲ ಕ್ಯಾನ್ಸರಸ್ ಸೆಲ್ ಹೇಗೆ ಕಂಪ್ಲೀಟಾಗಿ ಎಲಿಮಿನೇಟ್ ಆಗ್ತಾ ಹೋಗುತ್ತೆ, ಜೊತೆಗೆ ಒಳ್ಳೆ ಸೆಲ್ಸ್ ಕೂಡ ಅಷ್ಟೇ ಡ್ಯಾಮೇಜ್ ಆಗುತ್ತೆ. ಆ ಟೈಮಲ್ಲಿ ಅವ್ರ ಹೇರ್ ರೂಟ್ಸ್ ವೀಕ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ತೀರಾ ಸ್ಕಿನ್ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ, ತುಂಬಾ ವೀಕ್ ಆಗ್ತದೆ. ಯಾಕಂದರೆ ವೈಟಮಿನ್ಸ್ ಎಲ್ಲನೂ ಬಾಡಿಯಿಂದ ರೆಪ್ಲೇಸ್ ಆಗ್ತಾ ಹೋಗುತ್ತೆ. ಆಬ್ವಿಯಸ್ಲಿ ಅವ್ರು ಅವಾಗ ಮಾನಸಿಕ ಖಿನ್ನತೆಗೂ ಹೊಂದ್ತಾರೆ. ಯಾರಿಗೇ ಆಗಲಿ ಒಂದು ಮನುಷ್ಯನ ಚಂದ ಕಾಣೋದು ಮುಖ ಕೂದಲಿದ್ದಾಗ, ಆ ಕೂದಲೇ ಕಡಿಮೆ ಆಗ್ತಾ ಹೋದಾಗ ಆಟೋಮ್ಯಾಟಿಕ್ಲಿ ಡಿಪ್ರೆಷನ್ಗೆ ಹೋಗ್ತಾರೆ. ಸೊ ಕ್ಯಾನ್ಸರ್ ಇರೋರು ಬರೀ ಆ ಕಾಯಿಲೆಯಿಂದನೇ ಮನೇಲೇ ಇರೋಕ್ಕಾಗಲ್ಲ, ಕೆಲಸನೂ ಮಾಡಬೇಕು, ಸ್ವಲ್ಪ ಹುಷಾರಾದರೆ ಆಫೀಸಿಗೆ ಹೋಗಬೇಕು. ಸೊ ಅಲ್ಲಿ ಅವರು ಇವರು ನೋಡಿದಾಗ ಅವ್ರ ಬಗ್ಗೆ ಸಾಫ್ಟಾಗಿ ಅಲ್ಲಿ ಇಲ್ಲಿ ಮಾತಾಡ್ತಾರೆ, ಅವ್ರ ಕೊಲೀಗ್ಸ್ ಇರ್ಬೋದು ಅಥವಾ ಫ್ಯಾಮಿಲಿ ರಿಲೇಟಿವ್ಸ್ ಇರ್ಬೋದು, ಅದನ್ನೆಲ್ಲ ಕೇಳಿಸ್ಕೊಂಡು ಅದನ್ನು ಸಹಿಸ್ಕೊಂಡು ಅದನ್ನು ಧೈರ್ಯವಾಗಿ ಮುಂದೆ ಎದುರಿಸೋ ಶಕ್ತಿ ಕೂಡ ಬೇಕು. ಸೊ ಅದಕ್ಕೋಸ್ಕರ ನಾವು ಈ ಕ್ಯಾಂಪನ್ನು ಮಾಡಿದ್ವಿ. ಒಂದು ಸೈಕಾಲಜಿ ಕೌನ್ಸಿಲಿಂಗ್ ಇದೆ, ಡಯಟ್ ಮ್ಯಾನೇಜ್ಮೆಂಟ್ ಅಂತ, ಯಾವ್ಯಾವ ಆಹಾರ ತಿಂದರೆ ನಮ್ಮ ಬಾಡಿಗೆ ಸ್ವಲ್ಪ ಆ್ಯಂಟಿ ಕ್ಯಾನ್ಸರಸ್ ಫುಡ್ ಯಾವುದು ಸೂಕ್ತ, ಯಾಕೆ ನಂಜಿರಬಾರ್ದು, ಯಾವಾಗಲೂ ಬಾಡಿಯಲ್ಲಿ ಇನ್ಫ್ಲಮೇಷನ್ ನಂಜಿದ್ದಾಗ ಕ್ಯಾನ್ಸರಸ್ ಸೆಲ್ ಗ್ರೋ ಆಗೋದು ಹೆಚ್ಚು. ಸೊ ಅಂಥ ಫುಡ್ ಐಟಮ್ಸ್ ಯಾವುದು ಅದನ್ನು ನಮ್ಮ ನ್ಯೂಟ್ರಿಷನ್ ತಿಳಿಸ್ಕೊಡ್ತಾ ಇದ್ದಾರೆ. ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು, ಯಾವ ಥರ ನಾವು ನಮ್ಮ ಜೀವನ ಶೈಲಿನ ಅಳವಡಿಸ್ಕೊಂಡು ಕೊಡಬೇಕು. ಬ ಎಷ್ಟೋ ಜನಕ್ಕೆ ಎಷ್ಟೋ ಚೆನ್ನಾಗಿದ್ರು, ಎಲ್ಲ ಪರ್ಫೆಕ್ಟಾಗಿ ಲೈಫ್ ಸ್ಟೈಲ್ ಇದ್ರೂ, ನಾನ್ ಏನೋ ಟಾಕ್ಸಿಕ್ ಫುಡ್ಡು ಎಲ್ಲ ತಿಂದ್ರೂ ಕೂಡ ಕ್ಯಾನ್ಸರ್ ಬಂದಿದ್ದು ಇದೆ. ಬಟ್ ನಮ್ಮ ಕೈಲಿ ಆದಷ್ಟು ನಾವು ಅದನ್ನು ತಡೆಗಟ್ಟಬೇಕು. ಸೊ ಅದನ್ನು ತಿಳಿಸ್ಕೊಡೋಕ್ಕೆ ನಾವು ಇವತ್ತು ಕ್ಯಾಂಪ್ ಮಾಡಿದ್ವಿ. ಹೌದು, ನಮ್ಮ ಜೊತೆ ಇವತ್ತು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಕೂಡ ಕೈ ಜೋಡಿಸಿದೆ. ಅವರ ಒಂದು ನೇತೃತ್ವದಲ್ಲಿ ನಾವು ಇವತ್ತು specially for women breast cancer ಹಾಗೂ Pap smear H P V vaccine ಅಂತ ಬಂದಿದೆ, ನೀವು ಕೇಳಿರ್ಬೋದು. ಈಗ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ತಂದು ತೆಗೆದುಕೊಳ್ಬೇಕಾಗುತ್ತೆ. ಸಣ್ಣ ಮಕ್ಕಳಿಂದ ಆರು ವರ್ಷದಿಂದ ಹದಿನೈದು ವರ್ಷ ಒಳಗಡೆ ಒಂದಿಷ್ಟು ಡೋ ಲೈ ಸೈಕಲ್ಸ್ ಆಫ್ ವ್ಯಾಕ್ಸಿನ್ ಅಂತ ಇರುತ್ತೆ. ಅದೇ ರೀತಿ ಗಂಡು ಮಕ್ಕಳು ಕೂಡ ಬಂದಿ ಬಂದಿದೆ, ಐದರಿಂದ ಹದಿನೈದು ವರ್ಷ ಒಳಗಡೆ ಇರೋ ಗಂಡು ಮಕ್ಕಳಿಗೆ ವ್ಯಾಕ್ಸಿನ್. ಸೊ ಹೀಗಾಗಿ ಅವ್ರಿಗೆ ಜೆನೆಟಲ್ ಕ್ಯಾನ್ಸರ್ಸ್ ಇರ್ಬೋದು, ಬೇರೆ ಥರ ಕೆಲವೊಂದು ಇನ್ಫೆಕ್ಷನ್ಸ್ ಇರ್ಬೋದು, ಅದನ್ನು ತಡೆಗಟ್ಟುತ್ತೆ.
ಜೊತೆಗೆ ಮಹಿಳೆಯರಿಗೆ ಸರ್ವೈಕಲ್ ಕ್ಯಾನ್ಸರ್ ತೀರ್ ನೈಂಟಿ ತ್ರೀ ಪರ್ಸೆಂಟ್ ಇರೋದ್ರಿಂದ ಪ್ರತಿಯೊಬ್ಬ ಮಹಿಳೆ ನಲವತ್ತೈದು ವರ್ಷ ಒಳಗಿರೋರು ಒಂದಿಷ್ಟು ಸೈಕಲ್ಸ್ ಅಲ್ಲಿ ಬರುತ್ತೆ ಆ ಇಂಜೆಕ್ಷನ್ಸ್, ಅದನ್ನ ತಗೊಬೇಕಾಗುತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಡೋಕ್ಕೆ ನಾವು ಈ ಕ್ಯಾಂಪ್ ಮಾಡಿದ್ವಿ. ಹಾಗೂ ಯಾರಿಗಾದ್ರೂ ಬ್ರೆಸ್ಟಲ್ಲಿ ಗೆಡ್ಡೆ ಇದೆ, ಏನೋ ಲಿಕ್ವಿಡ್ ಸೆಕ್ರೀಷನ್ಸ್ ಇದೆ, ಅದನ್ನ ಒಂದು ತಪಾಸಣೆ ಮಾಡಿ ಅರ್ಲಿ ಸ್ಟೇಜ್ ಡಿಟೆಕ್ಟ್ ಮಾಡೋಕ್ಕೋಸ್ಕರ. ಎಷ್ಟೋ ಸಲ ಹೆಣ್ಮಕ್ಳು ಏನು ಮಾಡ್ತಾರೆ, ದುಡ್ಡು ಉಳಿಸ್ಕೊಳ್ಳೋಣ, ನೆಕ್ಸ್ಟ್ ಟೈಮ್ ಮಾಡೋಣ, ಇನ್ನೊಂದು ಎರಡು ತಿಂಗಳು ಬಿಟ್ಕೊಂಡು ಮಾಡೋಣ, ಹಬ್ಬ ಬಂತು ಮಕ್ಳ ಫೀಸ್ಗೋಸ್ಕರ ಮುಂದೆ ಹೋಗಿ ಆ ಟೆಸ್ಟ್ಗೆಲ್ಲ ಮಾಡ್ಸಲ್ಲ. ಫ್ರೀ ಇದ್ರೆ ಅಟ್ಲೀಸ್ಟ್ ಈ ರೀತಿ ಆದರೂ ಹೊರಗಡೆ ಬಂದು ಅವರು ಒಂದು ಟೆಸ್ಟ್ ಮಾಡಿಸಿ ಏನಾದರೂ ಆ ಥರ ಸ್ಟಾರ್ಟಿಂಗಲ್ಲಿ ಇದ್ರೆ ಹೆಲ್ಪ್ ಆಗುತ್ತೆ. ಅದೇ ರೀಸನ್ಗೆ ನಾವು ಇದನ್ನು ಮಾಡಿರೋದು ಇವತ್ತು. ಸುಮಾರು ಜನ ಸೆಕೆಂಡ್ ಸ್ಟೇಜ್, ಥರ್ಡ್ ಹಾಗೂ ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಬಂದಾಗ ಅವರಿಗೆ ಕೀಮೋಥೆರಪಿನ ಕೊಡ್ತಾರೆ. ಆ ಟೈ ಸೈಕಲ್ಸಲ್ಲಿ ಏನಾಗುತ್ತೆ, ನಿಧಾನಕ್ಕೆ ಅವ್ರ ಸ್ಕಿನ್ ವೀಕ್ ಆಗಿರುತ್ತೆ, ಸ್ವಲ್ಪ ವೈಟಮಿನ್ಸ್ ಎಲ್ಲ ರೆಪ್ಲೆನಿಶ್ ಆಗಿ ಹೇರ್ ಫಾಲ್ ತೀರಾ ಆಗಿರುತ್ತೆ. ಕೆಲವರು ಖಿನ್ನತೆಗೆ ಒಳಗಾಗಿ ತೀರ fifty to seventy percent hair fall ಆದರೆ ಅವರಾಗೆ ಶೇವಿಂಗ್ ಮಾಡ್ಕೊತಾರೆ. ಇನ್ನು ಕೆಲವರಿಗೆ ಬರೀ ಒಂದು ಮೂವತ್ತು ಪರ್ಸೆಂಟ್ ಮಾತ್ರ ಕೂದಲು ಉಳಿಯುತ್ತೆ. ಈ ಸೈಕಲ್ಸ್ ಮುಗಿದ ಮೇಲೆ ಕೂಡ ಅದು ಹಾಗೆ ಕಂಟಿನ್ಯೂ ಆಗಿರುತ್ತೆ ಸ್ಕ್ಯಾಲ್ಪ್. ಸೊ ಆ ಟೈಮಲ್ಲಿ ನಾವು ಅವರಿಗೆ ಕೆಲವು ಸಲ ಹೇರ್ ವಿಗ್ಸ್ನ ಕೊಡ್ತೀವಿ, ಕೀಮೋಥೆರಪಿ ಮುಗಿಯೋ ತನಕ ಕೂಲಿಂಗ್ ಕ್ಯಾಪ್ಸನ್ ಕೂಡ ಕೊಡ್ತೀವಿ. ಸೊ ಅದು ತೀರಾನೇ ಸ್ವಲ್ಪ ಬಾಯ್ಲ್ಸ್, ಬ್ಲಿಸ್ಟರ್ಸ್ ಎಲ್ಲ ಬರುತ್ತೆ. So chemotherapy different variety of chemotherapy, ಕೆಲವೊಂದು ಕೀಮೋಥೆರಪಿ ಸೈಕಲ್ಸಲ್ಲಿ ಆ ಥರ ಆಗುತ್ತೆ. ಸೊ ಹಾಗಾಗಿ ಅವರಿಗೆ ಕೂದಲೇ ಬರಲ್ಲ, ನನ್ಗೆ ಇಷ್ಟೇನಾ ಅಂತ ಅನ್ನೋರು ಇರ್ತಾರೆ. ಯಂಗ್ ಆಗಿರೋರಿಗೆ ಹಾಗೂ ಕ್ಯಾನ್ಸರ್ ಟೈಪ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರ ಕೀಮೋಥೆರಪಿ ಸೈಕಲ್ ಮುಗಿದಿದ್ರೆ ಆ ರೂಟಿಂದ ಮತ್ತೆ ಕೂದಲು ಬಂದೇ ಬರುತ್ತೆ. ಅದಕ್ಕೆ ಬೇಕಿರೋ ಕೆಲವು ಎಕ್ಸ್ಟರ್ನಲ್ ಸಪ್ಲಿಮೆಂಟ್ಸ್ನ ನಾವು ಕೊಡ್ತೀವಿ, ವೈಟಮಿನ್ ಮೂಲಕ, ಕೆಲವು ಸಲ ಇಮ್ಯುನೋಥೆರಪಿ ಅಂತ ಮಾಡ್ತೀವಿ, ಹಾಗೂ ಸ್ಟೆಮ್ ಸೆಲ್ಸ್ನ ನಾವು ಕೊಡ್ತೀವಿ. ದೇಹದಲ್ಲಿ ಜೀವಕೋಶನೇ ಇಂಪಾರ್ಟೆಂಟ್. ಆ ಜೀವಕೋಶದಿಂದ ಎಕ್ಸ್ಟ್ರಾಕ್ಟ್ ಆಗಿರೋ ಮೇನ್ ಸೆಲ್ಸ್ನ ನಾವು ಎಲ್ಲೆಲ್ಲಿ ಅವರಿಗೆ ವೀಕ್ ಇದೆ ಆ ಏರಿಯಾಸ್ಗೆ ಇಂಜೆಕ್ಟ್ ಮಾಡ್ತೀವಿ ಸ್ಕ್ಯಾಲ್ಪ್ಗೆ. ಸೊ ಅಂಥದ್ದೇನು ಪೇನ್ ಇರಲ್ಲ. Three to seven months or eight months ಒಳಗಡೆ ಮತ್ತೆ ಅವರ ಕೂದಲು ಬರುತ್ತೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.